ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಂಗನ ಕಾಯಿಲೆಯನ್ನು ಆರೋಗ್ಯ ಇಲಾಖೆಯವರು ಗಂಬೀರವಾಗಿ ಪರಿಗಣಿಸಿ ಶಾಸಕ ಭೀಮಣ್ಣ ನಾಯ್ಕ. ಅಡಿಕೆ ದರ ಕುಸಿತದ ಬಗ್ಗೆ ಬಂದಿರುವ ವರದಿ ಫೇಕ್ ಆಗಿರುವ ಸಾಧ್ಯತೆ ಇದೆ. ಟಿ ಎಸ್ ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ. ಕಾಳಿ ಸೇತುವೆಗೆ ಬೀದಿ ದೀಪ ಅಳವಡಿಸದೆ ಅವೈಜ್ಞಾನಿಕವಾಗಿ ನಿರ್ಮಿಸಿದ್ದಾರೆ. ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯ್ಕ್. ಅಯೋಧ್ಯೆ ರಾಮ ಮಂದಿರದ ಮಂಡಲೋತ್ಸವದಲ್ಲಿ ಪಾಲ್ಗೊಂಡ ಶಿರಸಿಯ ಶರಣಾಚಾರ್ಯ. ಎಪಿಎಂಸಿ ಆವರಣದಲ್ಲಿ ನಿರ್ಮಾಣವಾಗಲಿರುವ ಎರಡು ಪಾಯಿಂಟ್ ಐದು ಕೋಟಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ರಂಗೇರಿದ ಶಿರಸಿ ಮಾರಿಕಾಂಬೆ ಜಾತ್ರೆ, ಸಂಪನ್ನಗೊಂಡ ರಥ ನಿರ್ಮಾಣಕ್ಕೆ ಬೇಕಾದ ಮರದ ಪೂಜೆ. ಶಿಕ್ಷಣ ಯಾರ ಸ್ವತ್ತಲ್ಲ, ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು, ಶಾಸಕ ಭೀಮಣ್ಣ ನಾಯ್ಕ್. ಮಂಗನ ಕಾಯಿಲೆಯನ್ನು ಆರೋಗ್ಯ ಇಲಾಖೆಯವರು ಗಂಭೀರವಾಗಿ ಪರಿಗಣಿಸಬೇಕೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಅವರು ತಾಲೂಕಾ ಆಡಳಿತ ಸೌಧದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಿಳಿಸಿದರು.
ಅಂತ ಎಲ್ಲ ಪ್ರಾಥಮಿಕ ಆರೋಗ್ಯ ಎಲ್ಲ ಕಡೆ ಇದೆ ಸರ್.
ಈ ಕಡೆ ಎಲ್ಲ ಎಲ್ಲ ಕಡೆ ಇದೆ.
ಈಗ one year rural service compulsory ನೋಡಿ ಎಲ್ಲ ಕಡೆ ಇದೆ, ಎಲ್ಲ ಕಡೆ.
ಮೆಡಿಸಿನ್ ಎಲ್ಲ
ಮೆಡಿಸಿನ್ ಎಲ್ಲ ಸಾಕಷ್ಟು ದಾಸ್ತಾನು ಇದೆ ಸರ್. ಈ ಒಂದು ಜಾತ್ರೆಗೂ ನಮಗೆ ಒಂದು ಲಕ್ಷ ರೂಪಾಯಿ ಮೆಡಿಸಿನ್ ನಗರಸಭೆ ನಾವು ಕೊಡ್ತೀರ ಅಂತ ಹೇಳಿದ್ದಾರೆ ಸರ್. ನಾವು ಆಲ್ರೆಡಿ ಅವರಿಗೆ ಇಂಡೆಂಟ್ ಅನ್ನು ಸಲ್ಲಿಸಿದ್ದೀವಿ. ಮತ್ತೆ ಜಾತ್ರೆನಲ್ಲೂ ನಾವು ಎಲ್ಲ ಸ್ಟಾಲ್ಗಳನ್ನು ಮಾಡಿ ಆ ಟೈಮಲ್ಲೂ ಸಹಿತ ಎಲ್ಲ ರೋಗಗಳ ಬಗ್ಗೆ ಮೆಡಿಸಿನ್ ಸಾಲ್ಟ್ಸ್ ಅಂತ ಕಡೆ ಹೇಳ್ತೀವಲ್ಲ ಸರ್, ಅದು ಓ ಆರ್ ಎಸ್ ಪ್ಯಾಕೆಟ್ ಅವನು ಸಹಿತ ಸಾಕಷ್ಟು ದಾಸ್ತಾನನ್ನು ಇಟ್ಕೊಂಡಿದ್ದೀವಿ ಸರ್. ಬೇಸಿಗೆಗಾಲ ಆಗಿದೆ. ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತಾ ಇದಾವೆ ಸರ್. ಎಲ್ಲ ಮಕ್ಕಳು ಚುಚ್ಚುಮದ್ದು ಎಲ್ಲ ದಾಸ್ತಾನು ಸಾಕಷ್ಟು ಇವನ್ ನಾಯಿ ಕಚ್ಚಿದ್ದಕ್ಕೆ, ಹಾವು ಕಡಿತಕ್ಕೆ ಎಲ್ಲ ಸಫಿಷಿಯಂಟ್ ಸ್ಟಾಕ್ಸ್ ಸ್ಟಾಕ್ಸ್ ಇದೆ ಎಲ್ಲ ಸ್ಟಾಕ್ಸ್ ಇದೆ ಹೇಳಿದ್ದಾರೆ.
ಎಲ್ಲ ಕಡೆ ಇದೆ, ಎಲ್ಲ ಹಾಸ್ಪಿಟಲ್ ಇದೆ. ಸಾವಿರ ಟೆಸ್ಟಿಗೆ ನಾಲ್ಕು ಸಾವಿರ ಪೇ ಮಾಡೋದು ಯಾರು?
ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಆರೋಗ್ಯ ರಕ್ಷಾ ಸಮಿತಿಯಿಂದ ಪೇ ಮಾಡಬೇಕು.
ಲ್ಯಾಬ್ ಮಾಡಿದ್ರೆ ಒಳ್ಳೇದಲ್ಲ. ಹಾಂ.
ಅಡಿಕೆ ದರಕ್ಕೆ ಸಂಬಂಧಿಸಿದಂತೆ ಕೆಲವು ಮಾಹಿತಿಗಳು ಲಭ್ಯವಾಗುತ್ತಿದ್ದು, ಈ ಬಗ್ಗೆ ಟಿಎಸ್ಎಸ್ನಿಂದ ಮಾಹಿತಿ ಕಲೆ ಹಾಕುತ್ತಿದೆ ಎಂದು ಟಿಎಸ್ಎಸ್ನ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ತಿಳಿಸಿದ್ದಾರೆ. ಅವರು ಟಿಎಸ್ಎಸ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡುತ್ತಾ, ಅಡಿಕೆ ದರ ಕುಸಿತದ ಬಗ್ಗೆ ಮಾಹಿತಿ ಬರುತ್ತಿರುವುದು ಫೇಕ್ ಆಗಿರಬಹುದು ಎಂದರು.
ಪಟ್ಟು ನೀವೆಲ್ಲರೂ ಸುದ್ದಿಗಳನ್ನು ಮಾಡಿದ್ದೀರಿ. ಈಗ ಎಲ್ಲ ಒಂದೇ ಅಲ್ಲ, ಇಡೀ ದೇಶ ಮಟ್ಟದಲ್ಲಿ ಅಡಿಕೆಗೆ ಸಂಬಂಧಪಟ್ಟು ಒಂದಿಷ್ಟು ರೂಮರ್ಗಳು ಹರಡ್ತಾ ಇದ್ದಾವೆ. ಹೀಗೆ ಅದು ರೂಮರ್ಗಳು ಎಷ್ಟರ ಮಟ್ಟಿಗೆ ಅದು ಫೇಕ್ ನ್ಯೂಸ್ಗಳು ಹೇಳುವಂಥದ್ದು ನಮಗೂ ಅರ್ಥ ಆಗ್ತಾ ಇಲ್ಲ. ಕೆಲವೊಂದು ಇದರೊಳಗೆ ನಾವು ಅದನ್ನ ನೋಡಿದ ಅದರೊಳಗೆ ಬರ್ತಾ ಇದ್ದಂಥ ಕೆಲವೊಂದು ನ್ಯೂಸ್ಗಳು ಸ್ವಲ್ಪ ಫೇಕ್ ಏನೋ ನಮಗೆ ಅನಿಸ್ತಾ ಇದೆ. ಯಾಕೆ ಕೇಳಿದ್ರೆ ಒಂದೊಂದು ನ್ಯೂಸಲ್ಲಿ ಒಂದೊಂದು ಥರ ಇದು ಬರ್ತಾ ಇದೆ. ಮತ್ತೆ ಮೇನಾಗಿ ಮೊನ್ನೆ ಲಂಕಾದಿಂದ ಶ್ರೀಲಂಕಾದ ಒಪ್ಪಂದ ಆಯಿತು, ಐದು ಲಕ್ಷ ಟನ್ನು ಆಮದಾಗ್ತಾ ಇದೆ ಅಂತ ಹೇಳುವಂಥದ್ದು. ನಮಗೆ ತಿಳಿದಂಗೆ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ದಂಗೆ ತಿಳ್ ತಿಳ್ಕೊಂಡಿದ್ದು ಏನು ಕೇಳಿದ್ರೆ ಇದು ಫೇಕ್ ನ್ಯೂಸು ಹೇಳುವಂಥದ್ದನ್ನು ನಾವು ತಿಳ್ಕೊಂಡಂಥದ್ದು. ಯಾಕೆ ಕೇಳಿದ್ರೆ ಏನೋ ತಗೊಂಡು ಬಂದು ಆಮೇಲೆ ತಗೊಂಡು ಬಂದರೆ ಅದು ಗೊತ್ತಿಲ್ಲ. ಆ ಥರದ ಒಪ್ಪಂದಗಳು ಮಾತ್ರ ಆಗಲಿಲ್ಲ, ಮತ್ತು ಒಳಗೆ ಬರಲಿಕ್ಕೆ ಅಷ್ಟು ಅವಕಾಶವನ್ನು ಕೊಡೋದಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಹಿಂದಿನ ವಾರ ನಮ್ಮ ಪ್ರಭಾರಿ ನಮ್ಮ ವ್ಯವಸ್ಥಾಪಕರು ಅಡಿಕೆ ಮಹಾಮಂಡಳ ಕರ್ನಾಟಕದ ನಮ್ಮದು ಏನು ಅಡಿಕೆ ಮಹಾಮಂಡಳ ಇದೆಯಾ ಅವರ ಒಂದು ನಿಯೋಗ ಹೋಗಿತ್ತು ಎಚ್ ಎಸ್ ಮಂಜಪ್ಪ ಅವ್ರ ಜೊತೆಯಲ್ಲಿ. ಎಲ್ಲ ಮಿನಿಸ್ಟರ್ಗಳನ್ನು ಭೇಟಿಯಾಗಿ ಬಂದಿದ್ದಾರೆ. ಇವಾಗಲೇ ಆಮದ ಆಗ್ತಾ ಇದ್ದಂಥದ್ರ ಬಗ್ಗೆ ಈಗಾಗಲೇ ಅಧಿಕೃತವಾಗಿ ಏನು ಆಮದ ಆಗ್ತಾ ಇದೆಯಾ ಅದಕ್ಕೆ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮಗನ್ನಿಸ್ತಾ ಇದೆ. ಯಾಕೆಂದರೆ ಮುನ್ನೂರ ಆವಾಗ ಅವರಿಗೆ ಇಲ್ಲಿ ಅದು ವರ್ಕೌಟ್ ಆಗೋದಿಲ್ಲ ಹೇಳುವಂಥದ್ದು ಇದೆ.
ಶ್ರೀ ಮಾರಿಕಾಂಬಾ ದೇವಸ್ಥಾನ ಸಿರ್ಸಿ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ರಾಜ್ಯದ ಪ್ರತಿಷ್ಠಿತ ಶಕ್ತಿಪೀಠಗಳಲ್ಲಿ ಒಂದಾದ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಶ್ರೀ ದೇವಿಯ ರಥೋತ್ಸವ ಹಾಗೂ ಶೋಭಾಯಾತ್ರೆಯು ಬುಧವಾರ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಇಪ್ಪತ್ತೇಳಕ್ಕೆ ಆರಂಭಗೊಳ್ಳುವುದು. ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಜಾತ್ರಾ ಸೇವಾ ಕಾರ್ಯಕ್ರಮಗಳು ಬೆಳಗ್ಗೆ ಐದರಿಂದ ರಾತ್ರಿ ಹತ್ತು ಗಂಟೆಯ ತನಕ ನಡೆಯಲಿದ್ದು ಹಾಗೂ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಬೆಳಗ್ಗೆ ಹತ್ತು ಹದಿನೈದು ಗಂಟೆಯವರೆಗೆ ಮಾತ್ರ ನಡೆಯಲಿದೆ. ನಾಡಿನ ಸಕಲ ಭಕ್ತರಿಗೂ ಆದರದ ಸ್ವಾಗತ. ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಶ್ರೀ ಮಾರಿಕಾಂಬೆಯ ಸೇವೆಯಲ್ಲಿ ಪಾಲ್ಗೊಂಡು ಶ್ರೀ ದೇವಿಯ ಕೃಪೆ ಹಾಗೂ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ. ವಿಶೇಷ ಸೂಚನೆ: ಜಾತ್ರೆಯ ಹಂಗಾಮಿ ಅಂಗಡಿಗಳ ಬಗ್ಗೆ ಪ್ಲಾಟ್ ನಂಬರ್ ಮೂರರಿಂದ ಆರಂಭವಾಗುವ ಪ್ಲಾಟ್ಗಳನ್ನು ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಜಾತ್ರಾ ಗದ್ದುಗೆಯಲ್ಲಿ ಟೆಂಡರ್ ಮೂಲಕ ಕೊಡಲಾಗುವುದು. ಶ್ರೀದೇವಿಗೆ ಹರಕೆಗೆ ಬಂದ ಸೀರೆ, ಕಣ ಹಾಗೂ ಇತರೆ ವಸ್ತುಗಳನ್ನು ಜಾತ್ರಾ ಚಪ್ಪರದಲ್ಲಿ ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ, ಸಂಜೆ ನಾಲ್ಕರಿಂದ ಎಂಟು ಗಂಟೆಯವರೆಗೆ ಮತ್ತು ರಾತ್ರಿ ಹತ್ತು ಗಂಟೆಯ ನಂತರ ಗದ್ದುಗೆಯ ಮುಂಭಾಗದಲ್ಲಿ ಸವಾಲು ಮೂಲಕ ಕೊಡಲಾಗುವುದು. ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಮತ್ತು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯವರೆಗೆ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಹಿಂಭಾಗದ ಮಾರಿಗುಡಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದೇವಸ್ಥಾನದ ವತಿಯಿಂದ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಬಯಸುವವರು ಶ್ರೀ ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಶ್ರೀ ಸುದೇಶ್ ಗಿರಿಯ ಜೋಗ್ಲೇಕರ್ ಉಪಾಧ್ಯಕ್ಷರು, ಶ್ರೀ ಸುಧೀರ್ ಶಿವಪ್ಪ ಹಂದ್ರಾಳ್ ಧರ್ಮದರ್ಶಿಗಳು, ಶ್ರೀಮತಿ ವತ್ಸಲ ಪ್ರಭಾಕರ ಹೆಗಡೆ ಧರ್ಮದರ್ಶಿಗಳು, ಶ್ರೀ ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು ಮತ್ತು ಸಿಬ್ಬಂದಿ ವರ್ಗದವರು. ಕಾರವಾರದ ಸದಾಶಿವಗಡ ಕೋಡಿ ಭಾಗಕ್ಕೆ ಹೊಸದಾಗಿ ಐಆರ್ಬಿ ಅವರು ನಿರ್ಮಿಸಿದ ಕಾಳಿ ಸೇತುವೆಗೆ ಯಾವುದೇ ಬೀದಿ ದೀಪ ಅಳವಡಿಸದೆ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿ ಸಾರ್ವಜನಿಕರಿಗೆ ತೊಂದರೆಯನ್ನುಂಟು ಆಗುವಂತೆ ಮಾಡಿದ್ದಾರೆ ಎಂದು ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯ್ಕ ಆರೋಪಿಸಿದ್ದಾರೆ.
I R B ಅವರು ನಿರ್ಮಿಸಿದಂಥ ಹೊಸ ಸೇತುವೆ ಇದು. ಇದು ಸೇತುವೆ ಮಾಡಿ ಸುಮಾರು ಎರಡು ಮೂರು ವರ್ಷನೇ ಕಳೆದು ಹೋಗಿದೆ. ಆದರೆ ಇವತ್ತಿಗೂ ಒಂದು ಈ ಬೀದಿ ಇದು ಕಂಬಗಳು ಇಲ್ಲ, ಯಾವುದೇ ಲೈಟ್ಗಳಿಲ್ಲ. ಇಲ್ಲಿ ರಾತ್ರಿ ಬಹಳಷ್ಟು ಅನಾಹುತಗಳಾಗ್ತವೆ, ಜೀವಹಾನಿ ಆಗ್ತವೆ, ದರೋಡೆಗಳಾಗುವಂತಹ ಸಂಭವ ಇದೆ. ಆದ್ದರಿಂದ ಇವತ್ತು ನಾವು ಮನವಿಯನ್ನು ಜಿಲ್ಲಾಧಿಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಡ್ಲಿಕ್ಕೆ ಹೋದಾಗ ಇಲ್ಲ, ಇಲ್ಲಿ ಅರವತ್ತೆಂಟು ಕಂಬಗಳನ್ನು ಅಳವಡಿಸಿದ್ದಾರೆ ಅಂತಲೇ ಅಳವಡಿಸಿದ್ದಾರೆ ಅಂತ ಹೇಳಿ I R B ಅವರು ತಮಗೆ ತಿಳಿಸಿದ್ದಾರೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದರು. ಆದರೆ ಅದನ್ನು ಸತ್ಯ ಇದೆಯೋ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಇಲ್ಲಿ ಬಂದು ನೋಡಿದರೆ ಒಂದೇ ಒಂದು ಕಂಬ ಸಹಿತ ಇಲ್ಲಿ ಹಾಕಿಲ್ಲ, ಯಾವುದೇ ಒಂದು ಬೀದಿ ದೀಪ ಕಂಬ ಯಾವುದು ಹಾಕಿಲ್ಲ ಅಂತ ಹೇಳುವಂಥದ್ದನ್ನು ಈಗ ನಾವು ಮನಗಂಡಿದ್ದೇವೆ. ಈ ವಿಡಿಯೋವನ್ನು ಸಹಿತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತೇವೆ. ಒಂದು ವೇಳೆ ಇವರು ಇದೇ ಮಾರ್ಚ್ ಒಳಗಡೆ ಇದ್ರ ಬಗ್ಗೆ ಕ್ರಮ ತಗೊಳ್ಳದೆ ಹೋದರೆ, ಇಲ್ಲಿ ಕಂಬ ಹಾಕಲಿಕ್ಕೆ ಕ್ರಮ ತಗೊಳ್ಳದೆ ಹೋದರೆ ಏಪ್ರಿಲ್ ಮೊದಲನೇ ವಾರದಲ್ಲಿ ವಿನೂತನಕಾರಿಯಾಗಿ ಸಾರ್ವಜನಿಕರು ಮತ್ತು ಎಲ್ಲ ಸಂಘಟನೆಯವರು ಸೇರಿ ನಾವು ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತೇವೆ.
ಅಯೋಧ್ಯ ರಾಮ ಮಂದಿರದಲ್ಲಿ ನಡೆಯುತ್ತಿರುವ ಮಂಡಲೋತ್ಸವದಲ್ಲಿ ಸಿರ್ಸಿಯ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶರಣ ಆಚಾರ್ಯರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಆಚಾರ್ಯರು ಶ್ರೀರಾಮನ ಉತ್ಸವ ಮೂರ್ತಿರುವ ಪಲ್ಲಕ್ಕಿ ಉತ್ಸವದಲ್ಲಿ ಹಾಗೂ ಅಷ್ಟಾವಧಾನ ಸೇವೆಯಲ್ಲಿ ಪಾಲ್ಗೊಂಡು ಸೇವೆ ಸಲ್ಲಿಸಿದರು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣದಲ್ಲಿ ಸುಮಾರು ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ಗುದ್ದಲಿ ಪೂಜೆ ಮಾಡುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಎಪಿಎಂಸಿ ಪ್ರಾಂಗಣವು ಕೃಷಿ ಚಟುವಟಿಕೆಗಳಿಂದ ಕೂಡಿರುವುದರಿಂದ ಇಲ್ಲಿ ದಿನನಿತ್ಯ ಭಾರದ ವಾಹನಗಳು ಸಂಚರಿಸುತ್ತಿರುತ್ತವೆ. ಈ ಹಿನ್ನೆಲೆಯಲ್ಲಿ ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಗುಣಮಟ್ಟದ ರಸ್ತೆ ಮತ್ತು ಚರಂಡಿ ನಿರ್ಮಿಸಲು ನಬಾರ್ಡ್ ಸಂಸ್ಥೆಯ ಆರ್ಐಡಿಎಫ್ ಯೋಜನೆಯಡಿಯಲ್ಲಿ ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಮಂಜೂರಿ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷರುಗಳಾದ ಪ್ರಶಾಂತ್ ಗೌಡ್ರು, ಸುನಿಲ್ ನಾಯ್ಕ್, ನರೇಶ್ ಭಟ್, ಮಾಜಿ ಉಪಾಧ್ಯಕ್ಷ ಸವಿತಾ ಹೆಗಡೆ, ಕಾರ್ಯದರ್ಶಿ ವಿಆರ್ ಜಯಕುಮಾರ್, ಆಡಳಿತಾಧಿಕಾರಿ ರಮೇಶ್ ಹೆಗಡೆ ಉಪಸ್ಥಿತರಿದ್ದರು.
Sirsi A P M C ಎರಡು ವ್ಯಾಪ್ತಿಯಲ್ಲಿ ಕೆಲವು ದಿನಗಳ ಹಿಂದೆ ಕೋಟ್ಯಾಂತರ ರೂಪಾಯಿ ರಸ್ತೆನ ನಾವು ಮಾಡಿದ್ವಿ ನಾವು. ಅದೇ ರೀತಿ ಇವತ್ತು ಕೂಡ ಗುದ್ಲಿ ಪೂಜೆಯನ್ನು ಮಾಡಿ ನಾವು ಕಾಂಕ್ರೀಟ್ ವೈಟ್ ಟಾಪ್ ರಸ್ತೆಯನ್ನು ಕಾಮಗಾರಿಗೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ ನಾವು. ಇದು ಆದಷ್ಟು ಬೇಗ ಒಳ್ಳೆ ಗುಣಮಟ್ಟದ ಕೆಲಸ ಆಗಬೇಕಾಗ್ತದೆ.
ಇದರಿಂದ ಮಾರುಕಟ್ಟೆ ಇನ್ನೂ ಅದ್ಭುತವಾಗಿ ಚೆನ್ನಾಗಿ ನಡೆಯುತ್ತೆ. ಮೊದಲು ಟಾರ್ ರೋಡ್ ಇತ್ತು, ಇಲ್ಲಿ ಹೆವಿ ಲೋಡ್ ಆಗಿರೋ ಆಗಿರೋದ್ರಿಂದ ಇಲ್ಲಿ ಕಾಂಕ್ರೀಟ್ ರೋಡಲ್ಲಿ ಚೆನ್ನಾಗುತ್ತೆ ಅನ್ನೋಂಥ ನಮ್ಮ ಇಂಜಿನಿಯರ್ ಕೂಡ ಹೇಳಿ ಅದೇ ಅದೇ ರೀತಿ ಕ್ರಿಯೋಜನೆ ಮಾಡಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಒಟ್ಟಿನಲ್ಲಿ ಎ ಪಿ ಎಮ್ ಸಿ, ನಮ್ಮ Sirsi A P M C ಒಳ್ಳೆಯ ಮೂಲಭೂತ ಸೌಕರ್ಯವನ್ನು ಒಳಗೊಂಡಿರ್ತಕ್ಕಂಥ ಎ ಪಿ ಎಮ್ ಸಿ ನಮ್ಮದಾಗಿರುತ್ತೆ. ಹಾಗಾಗಿ ಇನ್ನೂ ರಸ್ತೆಗಳಿಗೆ ಹಣ ಬೇಕಂದಲ್ಲಿ ಇನ್ನೂ ಹಣವನ್ನು ತರ್ತೀವಿ, ಮಾಡ್ತೀವಿ. ಒಟ್ಟಿನಲ್ಲಿ ಎ ಪಿ ಎಮ್ ಸಿಯ ಎಲ್ಲ ರೋಡ್ಗಳು, ಚರಂಡಿಗಳು ಮತ್ತು ವಾಶ್ರೂಮಿಂದ ಹಿಡಿದು ಎಲ್ಲವನ್ನು ಕೂಡ ಅತ್ಯುತ್ತಮವಾಗಿ ನಾವು ಮಾಡ್ತೀವಿ ಅನ್ನೋಂಥದ್ದನ್ನ ಹೇಳೋಕ್ಕೆ ಬಯಸ್ತೇನೆ.
ಎರಡು ವರ್ಷಕ್ಕೊಮ್ಮೆ ಭಕ್ತರಿಗೆ ಜಾತ್ರಾ ಮಂಟಪದಲ್ಲಿ ದರ್ಶನ ನೀಡುವ ಜಾಗೃತ ಶಕ್ತಿ ಸ್ವರೂಪಿಣಿ ಸಿರ್ಸಿ ಶ್ರೀ ಮಾರಿಕಾಂಬ ದೇವಿಯ ಜಾತ್ರಾ ರಥೋತ್ಸವದ ನಿಮಿತ್ತ ರಥ ನಿರ್ಮಾಣದ ಮರಗಳನ್ನು ಮಂಗಳವಾರ ಅಂಕೆಯ ಹೊರಬೀಡಿನ ದಿನ ನಿಗದಿತ ಬೆಳಿಗ್ಗೆ ಹತ್ತು ಹನ್ನೆರಡರಿಂದ ಹನ್ನೆರಡು ಹದಿಮೂರು ಸಮಯ ಒಳಗಿನ ಮುಹೂರ್ತದಲ್ಲಿ ಅಲಂಕೃತ ಎತ್ತಿನ ಗಾಡಿಗಳಲ್ಲಿ ವಾದ್ಯ ಮೇಳಗಳೊಡನೆ ಮೆರವಣಿಗೆಯ ಮೂಲಕ ನಗರದ ಗಡಿಯಿಂದ ಸಾಂಪ್ರದಾಯಿಕವಾಗಿ ಶ್ರೀದೇವಿಯ ದೇವಾಲಯದ ಎದುರಿಗೆ ತರಲಾಯಿತು. ವಾರ ಕಳೆದು ಮಾರ್ಚ್ ಹತ್ತೊಂಬತ್ತು ಮಂಗಳವಾರ ರಾತ್ರಿ ಕಲ್ಯಾಣೋತ್ಸವ ನಡೆದು ಬುಧವಾರ ಮುಂಜಾನೆ ರಥಾರೂಢಳಾಗಿ ಜಾತ್ರಾ ಗದ್ದುಗೆಗೆ ರಥೋತ್ಸವದ ಮೂಲಕ ತೆರಳಿ ಜಾತ್ರಾ ಗದ್ದುಗೆ ಏರುವುದರೊಂದಿಗೆ ಜಾತ್ರಾ ವೈಭವ ಚಪ್ಪರದಲ್ಲಿ ಆರಂಭಗೊಳ್ಳುತ್ತದೆ. ಕಳೆದ ಶುಕ್ರವಾರ ನಾಲ್ಕನೇ ಹೊರಬೀಡಿನ ಮುಂಜಾನೆ ಶ್ರೀದೇವಿಯ ಜಾತ್ರಾ ಮಹೋತ್ಸವದ ರಥ ನಿರ್ಮಾಣಕ್ಕಾಗಿ ತಾಲೂಕಿನ ಬೆಕ್ನಳ್ಳಿಯ ಪ್ರದೀಪ್ ಬಂಗಾರೇಶ್ವರ ಗೌಡ ಅವರ ಸೇವಾರ್ಥವಾಗಿ ನೀಡಿದ್ದ ಅವರ ಮಾಲ್ಕಿ ಜಮೀನಿನಲ್ಲಿ ಬೆಳೆದ ತಾರೆ ಮರವನ್ನು ದೇವಸ್ಥಾನದ ಆಚರಣೆಯಂತೆ ಗುರುತಿಸಿ ಆಯುಧ ಸಹಿತವಾಗಿ ವೃಕ್ಷ ಪೂಜೆ ನಡೆಸಿ ಪರಂಪರಾಗತ ಆಚರಣೆಯಂತೆ ಮರಗಳ ಕಡಿತದ ಸೇವಾ ಕೈಂಕರ್ಯ ನೆರವೇರಿಸುವ ಬಡಗಿ ಬಾಬುದಾರರಿಂದ ಕಚ್ಚು ಹಾಕುವ ಮೂಲಕ ರಥದ ಮರ ಕಡಿಯುವ ಕಾರ್ಯಕ್ಕೆ ಚಾಲನೆ ನೀಡಲಾಗಿತ್ತು. ತದನಂತರ ಮರವನ್ನು ವಿಧಿವಿಧಾನಪೂರ್ವಕವಾಗಿ ಕಡಿದು ನಿಗದಿತ ಅಳತೆಯಂತೆ ತುಂಡರಿಸಿದ್ದರು. ಮಂಗಳವಾರ ಅಲಂಕರಿಸಿದ ಎತ್ತಿನ ಗಾಡಿಯಲ್ಲಿ ತರಲಾದ ಬೃಹತ್ ಮರದ ತುಂಡುಗಳಿಗೆ ಮೊದಲು ಕೋಟೆಕೆರೆ ಬಳಿ ಪೂಜೆ ಆರತಿ ನೆರವೇರಿಸಿದರು. ನಂತರ ಆ ಮರದ ತುಂಡುಗಳನ್ನು ದೇವಸ್ಥಾನದ ಎದುರು ತಂದು ನಿಲ್ಲಿಸಲಾಯಿತು. ದೇವಾಲಯದ ಮಹಾದ್ವಾರದ ಬಳಿ ಸಾಲಾಗಿ ನಿಲ್ಲಿಸಲಾಗಿದ್ದ ಮರದ ತುಂಡುಗಳಿಗೆ ಪೂಜೆ ಆರತಿ ನೆರವೇರಿಸಿದರು. ಧರ್ಮದರ್ಶಿಗಳ ಉಪಸ್ಥಿತಿಯಲ್ಲಿ ಅರ್ಚಕರು, ಬಾಬುದಾರರು ಹಾಗೂ ಬಾಬುದಾರರ ಕುಟುಂಬದ ಮಹಿಳೆಯರು ಶ್ರೀದೇವಿಯ ಜಾತ್ರಾ ರಥೋತ್ಸವದ ರಥದ ತಯಾರಿಕೆಗೆ ಬಳಸುವ ಮರದ ತುಂಡುಗಳಿಗೆ ಪೂಜೆ ಸಲ್ಲಿಸಿ ಆರತಿ ಬೆಳಗಿದರು. ಈ ಸಂದರ್ಭದಲ್ಲಿ ಧರ್ಮದರ್ಶಿ ಮಂಡಳಿಯವರು, ಬಾಬುದಾರ ಪ್ರಮುಖರಾದ ವಿಜಯ್ ನಾಡಿಗ್, ಜಗದೀಶ್ ಗೌಡ, ಬಸವರಾಜ್ ಚಕ್ರಶಾಲಿ, ಇತರ ಬಾಬುದಾರರ ಪ್ರಮುಖರು, ಬಾಬುದಾರ ಕುಟುಂಬದವರು, ಪೌರಾಗತ್ಯರು, ಸಿಬ್ಬಂದಿಗಳು, ನೌಕರರು ಉಪಸ್ಥಿತರಿದ್ದರು.
ಕಸ್ತೂರ್ಬಾ ನಗರದಲ್ಲಿ ಹದಿನಾಲ್ಕನೇ ಹಣಕಾಸು ಸಾಮಾನ್ಯ ಮೂಲ ಅನುದಾನ ಹಾಗೂ ನಗರಸಭೆಯ ನಿಧಿಯಡಿಯಲ್ಲಿ ಸುಮಾರು ಇಪ್ಪತ್ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ನೂತನ ಅಂಗನವಾಡಿಯ ಉದ್ಘಾಟನೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಶಿಕ್ಷಣ ಯಾರ ಸ್ವತ್ತಲ್ಲ, ಪ್ರತಿಯೊಬ್ಬರು ಕಡ್ಡಾಯವಾಗಿ ಶಿಕ್ಷಣ ಪಡೆಯಬೇಕು. ಜಾತಿಯಿಂದ ಶಿಕ್ಷಣ ಮತ್ತು ಮನುಷ್ಯನ ವ್ಯಕ್ತಿತ್ವವನ್ನು ಅಳೆಯಬಾರದು. ಅಂಗನವಾಡಿಯು ಬಾಡಿಗೆ ಕಟ್ಟಡದಲ್ಲಿದ್ದರೆ ಸ್ವಂತ ಕಟ್ಟಡಕ್ಕೆ ಜಾಗ ತೋರಿಸಿದರೆ ಹಣ ಬಿಡುಗಡೆ ಮಾಡಿಸುವುದಾಗಿ ಹೇಳಿದರು. ಅಂಗನವಾಡಿಯ ಶಿಕ್ಷಕಿ ಶ್ರೀ ಕಲಾ ವೈದ್ಯ ಮಾತನಾಡಿ, ನಗರಸಭೆಯ ಸದಸ್ಯ ಅಂಗನವಾಡಿ ಕಟ್ಟಡಕ್ಕೆ ನೀಡಿದ ಸಹಾಯವನ್ನು ಸ್ಮರಿಸಿ ಅವರ ಆರೋಗ್ಯ ಕಾಪಾಡಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಅವರು ಗದ್ಗದಿತರಾದರು. ತಾರತಮ್ಯ ಎನ್ನುವುದು ಯಾರಿಗೂ ಸಲ್ಲದು, ಅದರಲ್ಲೂ ಶಿಕ್ಷಣದ ವಿಷಯದಲ್ಲಿ ಯಾವ ರಾಜಕಾರಣಿಯೂ ಮಾಡಬಾರದು ಎಂದರು. ವೇದಿಕೆಯಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕುಮಾರ್ ಬೋರ್ಕರ್, ನಗರಸಭೆ ಸದಸ್ಯರುಗಳಾದ ಶ್ರೀಕಾಂತ್ ತಾರಿಬಾಗಿಲ್, ಅಬ್ದುಲ್ ಖಾದರ್ ಆನ್ವಟ್ಟಿ, ಶ್ರೀಮತಿ ರುಕೇಬಾ, ಶ್ರೀಕಾಂತ್ ಬಳ್ಳಾರಿ, ದೀಪಾ ಮಹಾಲಿಂಗಣ್ಣನವರ್, ಸಿಡಿಪಿಐ ವೀಣಾ ಸಿರ್ಸಿಕರ್, ಪೌರಾಯುಕ್ತ ಕಾಂತರಾಜ್, ಕಂದಾಯಾಧಿಕಾರಿ ಆರ್ ಎಂ ವರ್ಣೇಕರ್ ಉಪಸ್ಥಿತರಿದ್ದರು.
ಶಿಕ್ಷಣ ಸಂಸ್ಥೆಗಳನ್ನು ತೆರೆಯುವುದರ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಾಗ ಮಾತ್ರ ನಮ್ಮ ವಾರ್ಡಿಂದ ಹಿಡಿದು ತಾಲೂಕು, ನಗರ, ಜಿಲ್ಲೆ, ರಾಜ್ಯ, ರಾಷ್ಟ್ರ ಪ್ರಗತಿಯನ್ನು ಕಾಣಕ್ಕೆ ಸಾಧ್ಯ ಅನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ಅಂಗನವಾಡಿಯನ್ನು ತೆರೆದಿರುವಂಥದ್ದು. ತಮಗೆ ಗೊತ್ತು ಈಗಾಗಲೇ ಶಿಕ್ಷಣದ ಮಹತ್ವ ಏನು ಅನ್ನುವಂಥದ್ದು. ಮೊದಲೇ ಹಿಂದೆ ಒಂದು ಕಾಲ ಇತ್ತು. ಆ ಹಿಂದಿನ ಕಾಲದಲ್ಲಿ ಒಂದನೇತೆಯಿಂದ ಕಳಿಸುವಂಥದ್ದು ಮಕ್ಕಳಿಗೆ ಬಾಲವಾಡಿ ಆವಾಗ ಇತ್ತೀಚೆಗೆ ಶುರುವಾಗಿರುವಂತಹದ್ದು. ಆದರೆ ಅದು ಆಗ ಆಗಬಾರ್ದು. ಮಕ್ಕಳಿಗೆ ಎರಡು ಮೂರು ವರ್ಷದಿಂದ ಅವರಿಗೆ ಬೇಬಿ ಸಿಟ್ಟಿಂಗು ಮತ್ತು L K G U K ಜಿಯನ್ನು ಅಲ್ಲಿಯ ಶಿಕ್ಷಣ ಕೊಡೋದ್ರ ಮುಖಾಂತರ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೊಡುವಂಥದ್ದನ್ನು ಮಾಡಬೇಕು ಅಂತ ಉದ್ದೇಶ ಸರ್ಕಾರದ್ದು. ತಾಯಂದಿರು ಎಲ್ಲರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ನಾನು ಇವತ್ತು ತಮ್ಮ ಮಕ್ಕಳನ್ನು ಕೂಡ ಬಹಳ ಶಿಕ್ಷಣ ಕೊಡಿಸ್ಬೇಕು ಅಂತ ಇಚ್ಛೆ. ನಮ್ಮ ಮಕ್ಕಳನ್ನ ಒಳ್ಳೆಯ ರೀತಿಯ ಓದಿಸಿ ಒಳ್ಳೆಯ ಉನ್ನತ ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ ಅವರು ನಾಡಿನ ಸತ್ಪ್ರಜೆ ಆಗಬೇಕು, ನಾಡಿನ ಸೇವೆಯನ್ನು ಮಾಡ್ತಕ್ಕಂಥ ನಮ್ಮ.
ಅವರು ಫ್ರೆಂಚ್ ಅವ್ರದ್ದು ಒಂದು ಭಾಗವನ್ನು ಗುರುತಿಸ್ಲಿಕ್ಕೆ ಬರ್ತಾರೆ. ಅವರು ಅವರು ಜೆ ಸಿ ಬಿ ತಗೊಂಡೋಗಿಲಿಕ್ಕೆ ಬಂದಿದ್ರು. ಆವಾಗ ಶ್ರೀಕಾಂತ್ ಅಣ್ಣವರು ಇದು ಸ್ವಲ್ಪ ಆ ಕಡೆ ತಗೊಂಡ್ರು ಒಳ್ಳೇದಿತ್ತೇನೋ ಅಂತ ಹೇಳಿ ಅವ್ರಿಗೆ ಹೇಳ್ಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು, ಆಮೇಲೆ ನಾವು ನ ಬಾಲ ವಿಕಾಸ ಸಮಿತಿಯೊಳಗೆ ಒಂದು ಠರಾವು ಮಾಡಿ ಇಟ್ಟಿದ್ವಿ, ಇದು ಅಂಗನವಾಡಿ ಕಟ್ಟಡ ಆಗಬೇಕು ಅಂತ ಹೇಳಿ. ಇದು ಬಹುದಿನದ ಆಸೆ ಸರ್. ಯಾಕಂತ ಹೇಳಿದ್ರೆ ನಮ್ಮ ಭಾಗದಲ್ಲಿ ನಮ್ಮ ಮಕ್ಕಳು ಟೋಟಲ್ ನನ್ನ ಅಂಗನವಾಡಿಯಲ್ಲಿ ನೂರ ಮೂವತ್ತು ಮಕ್ಕಳು ಜೀರೋ. ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತಿದ್ದೆ ಅವ್ರು ಆರಾಮಾಗಿ ಬರಲಿ ಅಂತೇಳಿ. ಅದರಿಂದ ನನಗೆ ಇವತ್ತು ತುಂಬ ಖುಷಿಯಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.